ಈ ಸಭಾಭವನದಲ್ಲಿ ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು ವರ್ಷದ ಮಕ್ಕಳ ಮನಸ್ಸುಗಳೆಲ್ಲ ಇಲ್ಲಿ ಸೇರಿ ಇವತ್ತು ಕಲಾ ಶಿಕ್ಷಣ ಸಂಸ್ಕೃತಿ ಪ್ರತಿಷ್ಠಾನ ಹಾಗೂ ನಮ್ಮ ಚಿಲ್ಪಿಲಿ ಮಕ್ಕಳ ಶಿಕ್ಷಣ ಹಾಗೂ ಸರ್ವಾಂಗೀಣ ಅಭಿವೃದ್ಧಿ ಸಂಸ್ಥೆಯ ವತಿಯಿಂದ ಗೌರವ ಪ್ರಶಸ್ತಿ ಹಾಗೂ ಪುಸ್ತಕ ಪ್ರಶಸ್ತಿ ಪ್ರದಾನ ಸಮಾರಂಭ ನಾವು ನೀವೆಲ್ಲ ಸಾಕ್ಷಿಯಾಗಿದ್ದೇವೆ. ಈ ಗೌರವ ಪ್ರಶಸ್ತಿ ಹಾಗೂ ಪುಸ್ತಕ ಪ್ರಶಸ್ತಿಗೆ ಭಾಜನರಾದಂಥ ಶ್ರೀ ಚಂದ್ರಗೌಡ ಕುಲಕರ್ಣಿ ಸರ್ ಅವರಿಗೆ ಹಾಗೂ ಸಹೋದರಿ ಶ್ರೀಮತಿ ವಸು ವತ್ಸಲೆ ಅವರಿಗೆ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ಈಗಾಗಲೇ ನಮ್ಮೆಲ್ಲ ಹಿರಿಯರು ಮಾತನಾಡಿದ್ದಾರೆ. ವಿಶೇಷವಾಗಿ ಕೃಷ್ಣಮೂರ್ತಿ ಸರು ತುಂಬ ಕಾಳಜಿ, ಸಂಕಟ, ಸಿಟ್ಟು ಅವುಗಳ ಜೊತೆಗೆ ನಮ್ಮನ್ನೆಲ್ಲ ಸ್ವಲ್ಪ ಗದರಿಸ್ತಾ ಬೆದರಿಸ್ತಾ ಭಾಳ ಒಳ್ಳೆಯ ಮಾತುಗಳನ್ನೆಲ್ಲ ಹೇಳಿದ್ದಾರೆ. ಈ ಪ್ರಶಸ್ತಿಗಳನ್ನ ಇಡಲಿಕ್ಕೆ ಕಾರಣರಾದಂಥ ನಮ್ಮ ಡಾಕ್ಟರ್ ನಿಂಗು ಸೊಲ್ಗಿಯವರ ಬಗ್ಗೆಯೂ ಕೂಡ ಆರಂಭದಲ್ಲಿ ನಮ್ಮ ಕೃಷ್ಣಮೂರ್ತಿ ಸರ್ ಅವರು ಒಂದೆರಡು ಮಾತುಗಳನ್ನ ನಮ್ಮೆಲ್ಲರೊಂದಿಗೆ ಹಂಚಿಕೊಂಡರು. ಅದೇ ವಿಷಯವಾಗಿ ನಾನು ಒಂದು ಮಾತನ್ನು ಹೇಳುವುದಾದರೆ, ನಮ್ಮಲ್ಲಿ ಒಂದು ಮಾತಿದೆ, ತಮಗೆಲ್ಲರಿಗೂ ಗೊತ್ತಿರುವಂಥ ಒಂದು ಮಾತು, ಉದಾರ ಚರಿತ ನಾಮ ವಸುದೈವ ಕುಟುಂಬಕಂ ಅಂತ. ಇವತ್ತು ಅವರ ಮನಸ್ಸಿನಲ್ಲಿರುವ ಉದಾರತೆ ಇದೆಯಲ್ಲ, ಅವರಿಗೆ ಒಂದು ಕುಟುಂಬವನ್ನು ಸೃಷ್ಟಿಸಿಕೊಟ್ಟಿದೆ. ಒಂದು ಚಿಕ್ಕ ಕುಟುಂಬದ ಪರಿಮಿತಿ ಅವರ ಶ್ರೀಮತಿಯವರ ಅಗಲುವಿಕೆಯ ಮೂಲಕ ಇಷ್ಟು ದೊಡ್ಡ ಒಂದು ಕುಟುಂಬ ವ್ಯಾಪ್ತಿಯನ್ನು ಅವರಿಗೆ ಒದಗಿಸಿಕೊಟ್ಟಿದ್ದು, ಈ ಒಂದು ಸಂತೋಷದಲ್ಲಿ ಆ ಎಲ್ಲ ನೋವುಗಳನ್ನು ಅವರು ಮರೀಲಿಕ್ಕೆ ಸಾಧ್ಯ ಆಗ್ತಾ ಇರೋದು ನಿಜಕ್ಕೂ ಈ ಒಂದು ಸಮಯಕ್ಕೆ ಮತ್ತು ಈ ಸಭೆಗೆ ಅದು ಸಾಧ್ಯವಾಗಿದೆ. ಸೊ ಹೀಗಾಗಿ ಅವರನ್ನು ಕೂಡ ಇಂಥ ಒಂದು ಈ ಸಮಯ ಮತ್ತು ಈ ಸಭೆಗೆ ನೀವು ಅವಕಾಶವನ್ನು ಒದಗಿಸಿಕೊಟ್ಟಿದ್ದಕ್ಕೆ ನಿಮಗೂ ಕೂಡ ನಾನು ಕೃತಜ್ಞತೆಯ ವಂದನೆಗಳನ್ನು ಹೇಳ್ತಾ, ಆತ್ಮೀಯರೇ, ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಮಕ್ಕಳ ಸಾಹಿತ್ಯ ಒಂದು ವಿಶೇಷವಾದಂಥ ಪ್ರಾಶಸ್ತ್ಯವನ್ನು ಭಾಳ ಹಿಂದಿನಿಂದ ಪಡೆದುಕೊಂಡು ಬಂದಿದೆ. ಹೊಸಗನ್ನಡ ಸಾಹಿತ್ಯದ ಆರಂಭ ಕಾಲದಲ್ಲಿಯೇ ಆ ಕಾಲದ ದಿಗ್ಗಜ ಸಾಹಿತಿಗಳಾದಂಥ ಪಂಜೆ ಮಂಗೇಶರಾಯರು ಮತ್ತು ಅವರ ಸಮಕಾಲೀನ ಹಿರಿಯರು ಈ ಮಕ್ಕಳ ಸಾಹಿತ್ಯಕ್ಕೆ ಒಂದು ಬುನಾದಿಯನ್ನು ಹಾಕಿದರು. ಅವ್ರಿಗಿಂತ ಹಿಂದಿನ ಹಿರಿಯರು ನಮ್ಮಲ್ಲಿ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಗೋವಿನ ಹಾಡು, ವಿಶೇಷವಾಗಿ ಮಕ್ಕಳನ್ನೇ ದೃಷ್ಟಿಯಲ್ಲಿ ಇಟ್ಟುಕೊಂಡು ರಚಿತವಾಗಿರುವಂಥ ಒಂದು ಸಾಹಿತ್ಯ ಅದು. ಅವ್ರಿಗಿಂತ ಹಿಂದೆ ಹದಿನೈದನೇ ಶತಮಾನದಲ್ಲಿ ಮುಪ್ಪಿನ ಷಡಕ್ಷರಿಗಳು ತುರುಕನ ಕನಸು ಅನ್ನುವಂಥ ಒಂದು ಷಟ್ಪದಿ ರೂಪದ ಕಾವ್ಯವನ್ನು ಬರೆದರು. ಅದಕ್ಕಿಂತ ಹಿಂದಕ್ಕೆ ದುರ್ಗಸಿಂಹ ಪಂಚತಂತ್ರದ ಕಥೆಗಳನ್ನ ಬರೆದ. ಅಂದರೆ ಮಕ್ಕಳನ್ನು ನಮ್ಮ ಸಾಹಿತ್ಯ ಲೋಕ ಯಾವತ್ತೂ ನಿರ್ಲಕ್ಷ್ಯ ಮಾಡಿಲ್ಲ. ಆದರೆ ಅದು ತಲುಪಬೇಕಾದಷ್ಟು ತಲುಪುತ್ತಾ ಇಲ್ಲ. ಇದು ಇವತ್ತಿನ ಭಾಳ ದೊಡ್ಡ ಸಮಸ್ಯೆ. ನಾವು ಎಷ್ಟು ಹಿಂದಿನ ಹಿರಿಯರಾದಿಯಾಗಿ ಇಂದಿನವರೆಗೂ, ಇತ್ತೀಚೆಗಂತೂ ಭಾಳ ವಿಪುಲವಾದಂಥ, ನೋಡಿ ಕುವೆಂಪು ಅಂಥ ಗಂಭೀರ ಪ್ರಕೃತಿಯ ಸಾಹಿತಿ ಕೂಡ ಮಕ್ಕಳ ಕುರಿತಾಗಿ ಸಾಹಿತ್ಯವನ್ನು ರಚನೆ ಮಾಡಿದರು. ಮತ್ತು ಅವರಿಗೆ ಪ್ರೇರಣೆ ಯಾರು ಅಂದರೆ ರವೀಂದ್ರನಾಥ್ ಟ್ಯಾಗೋರ್. ರವೀಂದ್ರನಾಥ್ ಟ್ಯಾಗೋರ್ ಅಂತ ಒಬ್ಬ ವಿಶ್ವಪ್ರಸಿದ್ಧ ಸಾಹಿತಿ ಮಕ್ಕಳ ಕುರಿತಾಗಿ ಅಷ್ಟೊಂದು ಕೃಷಿಯನ್ನು ಮಾಡಿದ್ದಾರೆ ಅನ್ನುವುದು ಬಹುತೇಕ ನಮ್ಯಾರ ಗಮನಕ್ಕೂ ಅಷ್ಟಾಗಿ ಇಲ್ಲ. ಅಂದರೆ ಒಟ್ಟು ಸಾಹಿತ್ಯ ಲೋಕದ ದಿಗ್ಗಜರು ಕಾರಂತರಂಥ ಗಂಭೀರ ಪ್ರಕೃತಿಯವರು ಮಕ್ಕಳಿಗಾಗಿ ನೋಡಿ ಅವರು ಬಾಲವನ ಮಾಡಿದರು, ಮಕ್ಕಳ ಪ್ರಪಂಚನೇ ಮಾಡಿದರು. ಅದೆಷ್ಟು ಕೆಲಸವನ್ನು ಆ ಕಾಲದಲ್ಲಿ ಮಕ್ಕಳಿಗೋಸ್ಕರನೇ ವಿಶ್ವಕೋಶಗಳನ್ನ ಅವರು ರಚನೆ ಮಾಡಿದರು. ವಿಶ್ವಕೋಶದಂಥ ಒಂದು ಪ್ರಯತ್ನ ಇದೆಯಲ್ಲ, ವಿಶ್ವವಿದ್ಯಾಲಯಗಳಿಗೆ ಸಾಧ್ಯ ಆಗಿರಲಿಲ್ಲ. ಅಂಥದನ್ನು ಒಬ್ಬ ಏಕ ವ್ಯಕ್ತಿ ಪ್ರಯತ್ನ, ಅದು ಯಾವ ಆರ್ಥಿಕ ಸಂಪನ್ಮೂಲಗಳ ಸಹಾಯ ಇಲ್ಲದೇ ಅವರು ಮಾಡಿರೋದಿದೆಯಲ್ಲ, ಅದನ್ನೆಲ್ಲ ಕೃಷ್ಣಮೂರ್ತಿ ಸರ್ ಭಾಳ ಸಂಕಟದಿಂದ ಹೇಳಿದರು. ಇವತ್ತು ಸಂಬಳ ತಗೊಳ್ಳೋರು ನಾವು ಏನೇನು ಮಾಡ್ತಾಯಿದ್ದೀವಿ, ಏನೇನು ಮಾಡಬೇಕಾಗಿತ್ತು. ಆದರೆ ಆ ಸಂಬಳದ ಪರಿಕಲ್ಪನೆಯೇ ಇಲ್ಲದ ಕಾಲದಲ್ಲಿ ಕಾರಂತರಂಥವರು ಮಾಡಿದ್ದು, ಸೊ ಕುವೆಂಪು ಅವರು ಮಾಡಿದ್ದು, ಬೇಂದ್ರೆ ಅವರು ಮಕ್ಕಳಿಗೋಸ್ಕರ ಬರೆದಂಥ ಪದ್ಯಗಳು, ಬಹುತೇಕ ಆ ಕಾಲದ ಎಲ್ಲ ಹಿರಿಯರು ಆ ಮಕ್ಕಳ ಮನಸ್ಸನ್ನು ಮುದಗೊಳಿಸಲಿಕ್ಕೆ ಏನು ಪ್ರಯತ್ನ ಮಾಡಬೇಕು ಅದನ್ನೆಲ್ಲ ಮಾಡಿದರು. ಆ ನಂತರದ ತಲೆಮಾರಿನವರು ಕೂಡ ಅದನ್ನು ಇವತ್ತು ಚಂದ್ರಗೌಡ ಕುಲಕರ್ಣಿ ಸರ್ ಅವರ ವರೆಗೂ ನಾವು ನೋಡೋದಾದರೆ ಆ ಒಂದು ಏನು ಗ್ರೇಟ್ ಟ್ರೆಡಿಷನ್ ಅಂತ ನಾವೇನು ಹೇಳ್ತೀವಿ, ಆ ಗ್ರೇಟ್ ಟ್ರೆಡಿಷನಲ್ಲಿ ಅವರು ಕೂಡ ಭಾಳ ಒಳ್ಳೆಯ ಕೃಷಿಯನ್ನು ಮಾಡಿದ್ದಾರೆ. ಅವರ ಕನ್ನಡ ನುಡಿ ಚಂದ ಚಿಲಿಪಿಲಿ ಶ್ರೀಗಂಧ ಇದೆಯಲ್ಲ, ಬಹುತೇಕ ಆ ಒಂದು ಗ್ರೇಟ್ ಟ್ರೆಡಿಷನ್ನಿನ ಎಲ್ಲ ಸತ್ವ ಮತ್ತು ಅದರ ಸಾರವನ್ನು ಅದು ಸ್ವೀಕರಿಸಿ ಸುಮಾರು ಇಲ್ಲಿ ಮುನ್ನೂರಕ್ಕೂ ಹೆಚ್ಚು ಪದ್ಯಗಳು ಈ ಒಂದು ಕೃತಿಯಲ್ಲಿ ಸಂಕಲಿತವಾಗಿವೆ. ಆ ಎಲ್ಲ ಕೃತಿಗಳನ್ನು ನಾನು ಕಳೆದ ಒಂದು ಎರಡು ದಿವಸದಿಂದ ಗಮನಿಸಿದಾಗ ಬಹುತೇಕ ಬಹಳ ವೈವಿಧ್ಯಮಯವಾದಂಥ ಮತ್ತು ಅಷ್ಟೇ ಅಲ್ಲ ಛಂದೋಬದ್ಧವಾದಂಥ ಎಷ್ಟೋ ಆ ರಚನೆಗಳನ್ನು ಮನಸ್ಸಿಗೆ ತಕ್ಷಣಕ್ಕೆ ಓದಿದ ತಕ್ಷಣ ನಮಗೆ ಹಿಡಿಯುವ ಹಾಗೆ ಛಂದೋಬದ್ಧವಾದಂಥ ಒಂದು ರಚನೆಗಳನ್ನೆಲ್ಲ ಅವರು ರಚಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅವರ ಸಮಗ್ರ ಸಾಹಿತ್ಯದ ಕುರಿತು ಒಂದು ವಿಚಾರ ಸಂಕಿರಣ ಈ ವೇದಿಕೆಯ ಮೂಲಕ ನಡೀತಾ ಇದೆ. ಮತ್ತು ಈಗಾಗಲೇ ನಮ್ಮ ಈ ಉದ್ಘಾಟನಾ ಸಮಾರಂಭ ಒಂದನೇ ಗೋಷ್ಠಿಯ ಸುಮಾರು ಅರ್ಧ ಗಂಟೆಯನ್ನು ನುಂಗಿದೆ. ಹೀಗಾಗಿ ನಾನು ಹೆಚ್ಚು ಮಾತುಗಳನ್ನ ಬಳಸದೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಅವರಿಗೆ ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.